ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಕಳೆದ ಒಂದು ವಾರದಿಂದ ನಾನು ಮದುವೆಗೆ ಸಂಬಂಧಪಟ್ಟಂಥ ಕೆಲವು ದೋಷಗಳು, ಮದುವೆಗೆ ಬರತಕ್ಕಂಥ ಅಡೆತಡೆಗಳು, ಯಾಕೆ ಮದುವೆ ಆದಮೇಲೆ ಡೈವರ್ಸ್ ಆಗುತ್ತೆ, ಯಾಕೆ ಮದುವೆ ಆದಮೇಲೆ ಗಂಡ ಇನ್ನೊಬ್ಬಳ ಜೊತೆ ಸಹವಾಸ ಇರ್ತದೆ, ಮದುವೆ ಆದಮೇಲೆ ಹೆಂಡತಿ ಇನ್ನೊಬ್ಬನ ಜೊತೆ ಸಹವಾಸ ಇರುತ್ತೆ, ಇದಕ್ಕೆಲ್ಲ ಮೂಲ ಕಾರಣಗಳೇನು, ವಿವಾಹ ದೋಷಗಳೇನಿದೆ, ಈ ವಿಚಾರದಲ್ಲಿ ನಾನು ಕಳೆದ 4 ಸಂಚಿಕೆಗಳಿಂದ ಹೇಳ್ತಾ ಬರ್ತಾ ಇದ್ದೀನಿ. ಇವತ್ತು ಮದುವೆಗೆ ಸಂಬಂಧಪಟ್ಟಂಥದ್ದೇ ವಿಷಯನ ತಿಳಿಸ್ತೀನಿ. ಸುಮಾರು 40 ವರ್ಷದಿಂದ ನನ್ನ ಹತ್ರ ಹೆಚ್ಚಿಗೆ ಬರೋದು ಮದುವೆ ಆಗಿಲ್ಲ, ಮದುವೆ ಆದಮೇಲೆ ಪ್ರಾಬ್ಲಮ್ಸ್ ಜಾಸ್ತಿ ಆಗಿದೆ ಅಂತ ಬರ್ತಾರೆ. ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಹುಡ್ತಾರೆ ಈ ಭೂಮಿಯ ಗ್ರಹದಲ್ಲಿ. ಹುಟ್ಟೋರ್ಗೆಲ್ರಿಗೂ ಮದುವೆ ಆಗಲ್ಲ. ಉದಾಹರಣೆಗೆ 100 ಜನ ಇವತ್ತು ಜನ್ಮ ತಗೊಂಡ್ರೆ ಇವತ್ತಿನ ದಿವಸ ಇಡೀ ವರ್ಲ್ಡಲ್ಲಿ ಒಂದು 100 ಜನ ಹುಡ್ತಾರೆ ಅಂತ ಇಟ್ಕೊಳ್ಳಿ, ಬೇರೆ ಬೇರೆ ಊರಲ್ಲಿ, ಬೇರೆ ಬೇರೆ ದೇಶದಲ್ಲಿ. ಅದರಲ್ಲೊಂದು 50ರಿಂದ 60 ಜನಕ್ಕೆ ಮಾತ್ರ ಮದುವೆ ಆಗುತ್ತೆ. ಇನ್ನು 40 ಜನ ಮದುವೆ ಆಗಲ್ಲ, ಮದುವೆ ಆಗೋ ಯೋಗನೇ ಕಳ್ಕೊಂಡ್ಬಿಡ್ತಾರೆ ಪೂರ್ವ ಜನ್ಮದ ಕರ್ಮದ ಪ್ರಕಾರ. ಇನ್ನು 50 ಜನ ಅಥವಾ 60 ಜನ ಇದ್ದಾರಲ್ಲ, ಅದರಲ್ಲಿ ಮದುವೆ ಆಗುತ್ತೆ. ಆ 50 ಅಥವಾ 60 ಜನದಲ್ಲಿ ಒಂದು 30 ಜನ ಏನೋ ಗಂಡ ಹೆಂಡತಿ ಥರ ಇರ್ತಾರೆ. ಇನ್ನು 30 ಜನಕ್ಕೆ ಡೈವರ್ಸ್ ಆಗುತ್ತೆ, ಇಲ್ಲ ವಿಧವೆ ಆಗ್ತಾಳೆ, ಇಲ್ಲ ವಿವಾಹ ಆಗ್ತಾನೆ, ಬಿಟ್ಟೋಗ್ಬಿಡ್ತಾರೆ, ಏನೋ ಒಂದು ಪ್ರಾಬ್ಲಮ್ ಇರ್ತದೆ. ಇದು ನನ್ನ ಅನಾಲಿಸಿಸ್. ಈ ಹಲವಾರು ಸಮಸ್ಯೆಗಳು ಮದುವೆ ಆದಮೇಲೆ ಬರೋದು. ಅದಕ್ಕೆ ಮುಂಚೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ನಡೆಸ್ಬಿಡ್ತಾ ಇರ್ತೀವಿ. ಮದುವೆ ಮುಂಚೆ ಹೇಗೋ ಹೊಂಟಿದ್ದೀವಿ, ನಮ್ಮಲ್ಲೇ ಸೆಲ್ಫ್ ಕಾಂಪ್ರಮೈಸ್ ಮಾಡಿಕೊಂಡು ನಮಗೆ ನಾವೇ ಏನೋ ಮಾಡಿಕೊಂಡು ಬದುಕನ್ನು ನಡೆಸ್ತಾ ಇರ್ತೀವಿ. ಮದುವೆ ಆದಮೇಲೆ ಹೆಂಡತಿ ಕಾಟ, ಗಂಡನ ಕಾಟ, ಇಲ್ಲ ಮಕ್ಕಳದು ಏನೋನೋ ಪ್ರಾಬ್ಲಮ್ಮು, ಕೊನೆಗೆ ಯಾವ ಲೆವೆಲ್ಗೆ ಹೋಗುತ್ತೆ ಅಂದರೆ ನಾವು ಯಾಕೆ ಮದುವೆ ಆಗಿದ್ದೀವಿ ಅನ್ನಿಸ್ಬಿಡ್ತದೆ. ಇವತ್ತಿನ ಸಂಚಿಕೆಯಲ್ಲಿ ಒಂದು ರಿಯಲ್ ಸ್ಟೋರಿ ಹೇಳ್ತೀನಿ. ಒಂದು ಕೂಡು ಕುಟುಂಬ, ಕೂಡು ಕುಟುಂಬದಲ್ಲಿ ದೊಡ್ಡ ಕುಟುಂಬ ಅದು, ಸುಮಾರು ಒಂದು 20 ಜನ ವಾಸ ಮಾಡ್ತಾರೆ ಮನೆಯಲ್ಲಿ. ಆ ಮನೇಲಿ 4 ಜನ ಅಣ್ಣ ತಮ್ಮಂದಿರು, 4 ಜನಕ್ಕೂ ಮದುವೆ ಆಗಿದೆ, ಮಕ್ಕಳಾಗಿದೆ. ಒಂದು ಮನೆಯಲ್ಲಿ ಒಂದು 3 ಹೆಣ್ಮಕ್ಳಿದ್ದಾರೆ ಆ ಮನೆಯಲ್ಲಿ ಮದುವೆ ಆಗೋ ವಯಸ್ಸಿಗೆ ಬಂದವರು. ಒಂದು ಹುಡುಗಿಗೆ ಮದುವೆ ಆಗಬಾರ್ದು ಅಂತೇಳಿ ಆ ಮನೆ ಒಳಗಿರೋ ಒಂದು ಹೆಂಗಸು ಮಾಟಮಂತ್ರ tantra ಪ್ರಯೋಗ ಮಾಡಿ, ವಿವಾಹ ಪ್ರತಿಬಂಧಕ ಪ್ರಯೋಗ. ವಿವಾಹ, ಅವಳು ಮದುವೆನೇ ಆಗಬಾರ್ದು, ನಮ್ಮ ಮನೇಲೇ ಕೆಲಸ ಮಾಡ್ಕೊಂಡು ಬಿದ್ದಿರಬೇಕು. ಆ ಹುಡುಗಿಗೆ ಯಾಕೆ ಮದುವೆ ಆಗಬಾರ್ದು ಅಂದರೆ, ಅತ್ತಿಗೆಗೆ ಅಲ್ಲ ಚಿಕ್ಕಮ್ಮನಿಗೆ ಎದುರು ಥರ ಕೊಡ್ತಿದ್ಲಂತೆ. ಯಾವಾಗಲೂ ಕೋಪ ಮಾಡ್ಕೊಂಡು ಮಾತಾಡೋದು, ಯಾವಾಗಲೂ ಅವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು. ಚಿಕ್ಕಮ್ಮ ಕಂಡ್ರೆ ಆಗ್ತಿರ್ಲಿಲ್ಲ. ಅಲ್ಲಿ 4 ಕುಟುಂಬ ಇದೆ, 4 ಜನ ಗಂಡು ಮಕ್ಕಳು, 4 ಜನಕ್ಕೆ ಮದುವೆ ಆಗಿ ಮಕ್ಕಳುಗಳಿದ್ದಾರೆ. ಒಂದು ಹುಡುಗಿ ಚಿಕ್ಕಮ್ಮನ ಕಂಡ್ರೆ ಆಗಲ್ಲ. ಇವಳು ನನಗೆ ಇಷ್ಟೆಲ್ಲ ಕೋಪ ಮಾಡ್ಕೊಂಡು ಮಾತಾಡ್ತಾಳಲ್ಲ, ನನ್ನ ಮೇಲೆ ದರ್ಪ ತೋರಿಸ್ತಾಳಲ್ಲ, ನನ್ನ ಮೇಲೆ ಇವಳು ಸಿಕ್ಕಾಪಟ್ಟೆ ಏನೇನೋ ಮಾತಾಡ್ತಾಳಲ್ಲ, ಇವಳು ಮದುವೆ ಆಗಲೇಬಾರ್ದು, ಇವಳು ಹಿಂಗೆ ಕೊಳ್ತೋಬೇಕು ನನ್ನ ಕಣ್ಮುಂದೆನೆ ಅಂತೇಳಿ 30 ವರ್ಷ ಆದರೂ ಮದುವೆ ಆಗಕ್ಕೆ ಬಿಟ್ಟಿಲ್ಲ, 32 ವರ್ಷ ಆದರೂ ಮದುವೆ ಆಗಕ್ಕೆ ಬಿಟ್ಟಿಲ್ಲ. ಎಂತಿಂಥ ಗಂಡುಗಳೆಲ್ಲ ಬಂದರು ಪಾಪ, ಅಮೇರಿಕದಲ್ಲಿ ಕೆಲಸ ಮಾಡೋರು, ಆಸ್ಟ್ರೇಲಿಯಾದಲ್ಲಿ ಕೆಲಸ ಮಾಡೋರು, ಬೆಂಗಳೂರು ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು, ಗೌರ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋ ಹುಡುಗರೆಲ್ಲ ಬಂದರು. ಆ ಹುಡುಗಿನ ನಾವೇ ಮದುವೆ ಮಾಡ್ಕೊಳ್ತೀವಿ ಅಂತ ಹೇಳೋಗ್ತಾರೆ, ಅದು ಮದುವೆ ಆಗ್ತಿಲ್ಲ. ಅಷ್ಟು ಚೆನ್ನಾಗಿದೆ ಅಲ್ಲ ಹುಡುಗಿ. ಗಂಡು ಹುಡುಗರು ನಾವೇ ದುಡ್ಡು ಕೊಟ್ಟು ಮದುವೆ ಮಾಡ್ಕೊಂಡು ಹೋಗ್ತೀವಿ ಹುಡುಗಿಗೆ, ನಾವೇ ಖರ್ಚಾಕಿ ಮದುವೆ ಮಾಡ್ಕೋತೀವಿ ಆ ಹುಡುಗಿನ, ನಮ್ಗೆ ಮದುವೆ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ, ಅದು ಮದುವೆ ಆಗ್ತಿಲ್ಲ ನೋಡಿ, ಮದುವೆನೇ ಆಗ್ತಿಲ್ಲ. ಮೇಲ್ನೋಟಕ್ಕೆ ಚಿಕ್ಕಮ್ಮ ಭಾಳ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಅವಳು ಮನೆ ಬಿಟ್ಟು ಹೋಗಬಾರ್ದು, ಇಲ್ಲೇ ಇರಬೇಕು, ಅವಳು ಇಲ್ಲೇ ಕೊಳ್ತೋಬೇಕು. ಅವರ ಹೆತ್ತ ತಂದೆ ತಾಯಿ ಯೋಚನೆ ಆಯ್ತು, ಏನು ನನ್ನ ಮಗಳಿಗೆ 30 ಆಗೋಯ್ತು, ಮದುವೆ ಆಗ್ತಿಲ್ವಲ್ಲ, ಮದುವೆ ಆಗ್ತಿಲ್ವಲ್ಲ, ಏನು ಮಾಡೋದು ಏನು ಮಾಡೋದು ಅಂತೇಳಿ ಆ ಕುಲದೇವಿಯ ಪೂಜೆ, ಕುಲದೇವ್ರ ಪೂಜೆ ಎಲ್ಲ ಜ್ಯೋತಿಷ್ರ ಹತ್ರ ಕೇಳಿದ್ರು. ಅವಳಿಗೆ ಇವಾಗ ಮದುವೆ ಆಗೋ ಯೋಗ ಇದೆಯಲ್ಲ, ಮದುವೆ ಆಗೋ ಯೋಗ ಇದೆಯಲ್ಲ, ಮದುವೆ ಆಗತ್ತೆ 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 ಅಂತ ಎಲ್ಲ ಜ್ಯೋತಿಷ್ಯರು ಹೇಳಿದ್ದಾರೆ. ಮದುವೆ ಆಗತ್ತೆ, ಮದುವೆ ಡೈಲಿ ಅವಳಿಗೆ ಮದುವೆ ಆಗೇ ಸಾಯಬೇಕು, ಮದುವೆ ಇಲ್ಲ ಅನ್ನೋಂಗಿಲ್ಲ, ಮದುವೆ ವಿವಾಹ ಯೋಗ ಇದೆ, ಅದು ಯಾಕೆ ಆಗ್ತಿಲ್ಲ ಯಾಕೆ ಆಗ್ತಿಲ್ಲ ಅಂತ ಕೇಳಿದಾಗ ಈ ಪೂಜೆ ಮಾಡಿ, ಆ ಹೋಮ ಮಾಡಿ, ಆ ಇದನ್ನು ಮಾಡಿ, ಏನೋ ಪರಿಹಾರ ಮಾಡಿ, ಎಲ್ಲ ಯಾರ್ಯಾರು ಜ್ಯೋತಿಷ್ ಹೇಳ್ತಾರೋ ಎಲ್ಲ ಸುಮಾರು ಲಕ್ಷಗಟ್ಟಲೆ ಖರ್ಚು ಮಾಡಿಬಿಟ್ಟಿದ್ದಾರೆ. ಪರಿಹಾರಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡಿದ್ದಾರೆ. ಅವ್ರೇನು ಬಡವರೆಲ್ಲ ಜೋರಾಗಿದ್ದಾರೆ, ಶ್ರೀಮಂತರು, ನೂರಾರು ಎಕರೆ ಜಮೀನಿದೆ, ಕೂಡು ಕುಟುಂಬ.
ಇಲ್ಲಿ ಏನಾಗಿದೆ ಅಂತಂದರೆ, ಒಬ್ಬಳೇ ಮಗಳು, ಅವಳು ಮದುವೆ ಆಗಬಾರ್ದು ಅಂತ ಚಿಕ್ಕಮ್ಮನಿಗೆ ಒಬ್ಳು ಮಗಳಿದ್ದಾಳೆ. ಅವಳು ಅಷ್ಟೇ, ನಮ್ಮಮ್ಮನ ಮೇಲೆ ಕೋಪ ಮಾಡ್ಕೋತೀಯಾ, ನಮ್ಮಮ್ಮಂಗೆ ಬೈತೀಯಾ, ನಮ್ಮಮ್ಮ ಮೇಲೆ ಚಾಡಿ ಹೇಳ್ತೀಯಾ, ನಮ್ಮಮ್ಮನ ಇದು ಮಾಡ್ತೀಯಾ ಅಂತೇಳಿ ಚಿಕ್ಕಮ್ಮನ ಮಗಳು ಇಬ್ಬರು ಸೇರಿಸಿ ಅವ್ರ ಊರಿಂದ ಒಂದು 50 ಕಿಲೋಮೀಟರ್ ದೂರದಲ್ಲಿ ಯಾರೋ ಒಬ್ಬ ಮಾಂತ್ರಿಕ ಇದ್ದಾನೆ. ಆ ಮಾಂತ್ರಿಕನ ಹತ್ರ ಹೋಗಿ ಮಾಟ mantra ಮಾಡಿಸ್ಬಿಟ್ಟಿದ್ದಾರೆ. ಅವಳು ಮದುವೆನೇ ಆಗಬಾರ್ದು. ಆ ಮನೇಲಿ ಏನು ನಡೀತಿದೆ ಎಲ್ಲ ಗೊತ್ತಾಗ್ತದೆ. ಯಾವ ಗಂಡು ಬಂದರು, ಎಂಥ ವೆರೈಟಿ ಗಂಡು ಬಂದ, ಡಾಕ್ಟ್ರ, ಇಂಜಿನಿಯರ, ಲಾಯರ, ಗೌರ್ಮೆಂಟ್ ಎಂಪ್ಲಾಯಿನ ಎಲ್ಲ ಗೊತ್ತಾಗ್ತಿದೆ. ಮೇಲ್ನೋಟಕ್ಕೆ ಎಲ್ಲ ಒಪ್ಕೊಂಡು ಮಾಡೋ ಥರ ಆಗಿ ಇನ್ನೇನು ಅವ್ರ ಮಾತುಕತೆ ಆಡಬೇಕು ಅಂದಾಗ ಆ ಮದುವೆಗೆ ಆಗಕ್ಕೆ ಬಿಡ್ತಿಲ್ಲ. ಸಿಕ್ಕಾಪಟ್ಟೆ ಸೇಟ್ ತೀಸ್ಕೊತಿದ್ದಾಳೆ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು ತನ್ನ ಗಂಡನ ಅಣ್ಣನ ಮಗಳ ಮೇಲೆ. ಇದು ಏನು ಗೊತ್ತಿಲ್ಲ, ಯಾಕೆಂದರೆ ಕೂಡು ಕುಟುಂಬದಲ್ಲಿ ಏನು ಒಂದು ಯಾರೇನು ಮಾಡ್ತಾರೆ, ಮನೆ ಒಳಗೆ ಶತ್ರು ಇದ್ದಾರೆ ಅಂತ ಒಬ್ರಿಗೂ ಗೊತ್ತಾಗ್ತಿಲ್ಲ. ಅವಳು ಸ್ನಾನ ಮಾಡಿದ್ಮೇಲೆ, ಅವಳು ತಲೆ ಬಾಚ್ಕೊಂಡ್ಮೇಲೆ ಇರೋ ಕೂದಲು ತೊಗೊಂಡೋಗೋದು, ಕೇಶ ಪ್ರಯೋಗ, ಕೂದಲು ಕೊಟ್ಟು ಪ್ರಯೋಗ ಮಾಡಿಸೋದು. ಅವಳು ಓಡಾಡ್ತಿರ್ತಾಳೆ ಮನೇಲಿ, ಮನೆ ಮುಂದೆ ದೊಡ್ಡ ಗಾರ್ಡನ್ ಇದೆ, ಮತ್ತು ಆಗಾಗ ಅವಳು ಹೊರಗಡೆ ಹೋಗ್ತಿರ್ತಾಳೆ. ಅವಳು ತುಳಿದು ಮಣ್ಣನ್ನೇ ಎತ್ಕೊಳ್ಳೋದು, ಮೃತ್ತಿಕಾ ಪ್ರಯೋಗ. ಅವಳು ಹಾಕೋ ಬಟ್ಟೆ ಎಲ್ರಿಗೂ ಸಿಗುತ್ತೆ ಮನೇಲಿ, ಒಂದೇ ಮನೇಲಿ ಇರ್ಬೇಕಾರೆ. ವಸ್ತ್ರ ಪ್ರಯೋಗ ನೋಡಿ, ತಲೆ ಕೂದಲು ತೊಗೊಂಡೋಗಿ ಮಾಟ mantra ಮಾಡಿಸಿದ್ದಾರೆ. ಈ ಕೇಶ ಪ್ರಯೋಗ ಅಂದರೆ ತಲೆ ಕೂದಲು, ವಸ್ತ್ರ ಅವಳು ಹಾಕೋ ಚೂಡಿದಾರ, ಅವಳು ಏನು ಹಾಕ್ತಿದ್ಲೋ ಅದನ್ನು ಎತ್ಕೊಂಡೋಗಿ ಕೊಟ್ಬಿಟ್ಟಿದ್ದಾರೆ. ಅವಳು ನಡೆದಂಥ ತುಳಿದಂಥ ಮಣ್ಣು, ಆ ಮಣ್ಣಿನ ಪ್ರಯೋಗ ಮಾಡಿ ಮೃತ್ತಿಕಾ ಪ್ರಯೋಗ. ಅವಳು 15 ದಿವಸಕ್ಕೋ ತಿಂಗಳಿಗೊಂದ್ಸಲ ಉಗುರು ಕಟ್ ಮಾಡಿಕೊಂಡು ನೈಲ್ ಪಾಲಿಶ್ ಹಾಕೋತಿರ್ತಾಳೆ. ಚಿಕ್ಕಮ್ಮ ಅದನ್ನೇ ಗಮನಿಸ್ತಾ ಇರ್ತಾಳೆ. ಅವಳು ಉಗುರು ತೊಗೊಂಡ್ಬಿಟ್ಟಿದ್ದಾಳೆ. ನಖ ಪ್ರಯೋಗ, ನಖ ಅಂದರೆ ಉಗುರು. ಅವಳು ಏನು ತಿಂತಾಳೋ ತಟ್ಟೆ ಬಿಟ್ಟಿರ್ತಾಳೆ, ಒಂದೊಂದು ಚಪಾತಿ ಬಿಟ್ಟಿರ್ಬೋದು, ಒಂದು ಇಡ್ಲಿ ಎಕ್ಸ್ಟ್ರಾ ಬಿಟ್ಟಿರ್ಬೋದು, ಪಲ್ಯ ಬಿಟ್ಟಿರ್ಬೋದು, ಅನ್ನ ಬಿಟ್ಬಿಟ್ಟು ಹೋಗಿರ್ತಾಳೆ. ಹೆಚ್ಚಿಗೆ ಆಯಿತು ಜಾಸ್ತಿ ಊಟ ಮಾಡೋಕ್ಕೆಲ್ಲ. ಆ ನಿರ್ಮಾಲ್ಯ ಭೋಜನ ಪ್ರಯೋಗ ಅದನ್ನು ತೊಗೊಂಡೋಗ್ಬಿಟ್ಟು ಮಾಟ mantra ಮಾಡಿಸಿ ಕೊಡ್ತಾ ಇದ್ದಾಳೆ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು. ಇದಿಷ್ಟು ಆ ಮನೇಲಿ ನಡೀತಿದೆ. ಇತ್ತ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು, ಚಿಕ್ಕಮ್ಮನಿಗೆ ಇವಳು ಮಗಳಾಗಬೇಕು, ಚಿಕ್ಕಮ್ಮನ ಮಗಳಿಗೆ ಇವಳು ಕೂಡ ಅಕ್ಕ ಆಗಬೇಕು. ಅಕ್ಕನಿಗೆ ತಂಗಿನಿ ಮತ್ತೆ ತಾಯಿ ಇಬ್ಬರು ಸೇರಿ ಮಾಟ mantra ಮಾಡಿಸ್ತಾ ಇದ್ದಾರೆ, ಮದುವೆನೇ ಆಗಬಾರ್ದು ಅಂತ ಹೇಳಿ. ಇದು ಒಂದು ರೋಲ್ ಆದರೆ, ಇನ್ನೊಂದು ಕಡೆ ಒಬ್ಬರು ಸ್ವಂತ ಅಕ್ಕ ತಮ್ಮನಿಗೆ ಮದುವೆ ಆಗಬಾರ್ದು ಅಂತ ಮಾಟ mantra ಮಾಡಿಸ್ತಾರೆ. ಯಾಕಂದರೆ ಆಸ್ತಿ ತಮ್ಮನಿಗೆ ಮದುವೆ ಮಾಡಿದ್ರೆ ತಮ್ಮನ ಮಕ್ಳಿಗೆ ಹೋದರೆ ನಂಗೆ ಸಿಗಲ್ಲ ಅಂತ ಕೋಟ್ಯಂತರ ರೂಪಾಯಿ ಆಸ್ತಿ ಇದೆ. ಗಂಡ ಕುಡುಕ, ಕುದುರೆ ರೇಸಂತೆ ಜೂಜಂತೆ ಆಡಿ ಆಡಿ ಎಲ್ಲ ಕಳೆದು ಬಿಟ್ಟಿದ್ದಾನೆ. ನನ್ನ ಗಂಡ ಎಲ್ಲ ಕಳ್ಕೊಂಡಿದ್ದಾನೆ. ನನ್ನ ಮನೇಲಿರೋ ಅಪ್ಪನ ಆಸ್ತಿ ನನಗೆ ಬಂತು ಅಂದರೆ ನನಗೆ ಹೆಂಗೋ ನನ್ನ ಮಕ್ಕಳು ಡಾಕ್ಟ್ರು ಇಂಜಿನಿಯರು ಓದಿಸ್ಬಿಟ್ಟು ಆರಾಮಾಗಿರ್ಬೋದು ಅಂತೇಳಿ ತಮ್ಮನಿಗೆ ಮದುವೆ ಆಗಬಾರ್ದು ಅಂತ ತಮ್ಮ ದುಡಿಯೋ ಸಂಬಳ ಎಲ್ಲ ತಮ್ಮನ ಹತ್ರ ಹೋಗೋದು, ಗೊಳೋ ಅಂತ ತಳೋದು, ಏನು ಬೇಕೋ ಅದು ಮಾಡಿಸ್ಕೊಳ್ಳೋದು, ಒಡವೆ ಮಾಡಿಸ್ಕೊಳ್ಳೋದು, ಫ್ರಿಜ್ಜು TV ಏನೇನು ಬೇಕೋ ಎಲ್ಲ ತೊಗೊಳ್ಳೋದು. ತಮ್ಮ ಮದುವೆ ಆಗಿಬಿಟ್ರೆ, ಹೆಂಡತಿ ಕಡೆಗೆ ಹೋಗ್ಬಿಟ್ರೆ, ಮಕ್ಕಳಾಗ್ಬಿಟ್ರೆ ನನ್ನ ಕೇರ್ ಟೇಕರ್ ಯಾರು? ಗಂಡ ನೋಡಿದ್ರೆ ಕುಡಿತಾನೆ, ಸರಿಯಾಗಿ ಕೆಲಸ ಮಾಡಲ್ಲ. ಈಗಾಗಲೇ 5-6 ಸಲ ಕೆಲಸ ಚೇಂಜ್ ಆಗಿದೆಯಂತೆ. 5-6 ಬಾರಿ ಕೆಲಸ ಬಿಟ್ಟು ದುಡಿಯೋದು ಸರಿಯಾಗಿ ದುಡಿತಿಲ್ಲ, ದುಡಿದಿದ್ದೆಲ್ಲ ಕುಡಿಯೋದು, ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಹೋಗೋದು, ಮಸ್ತು ಮಜಾ ಮಾಡ್ಕೊಂಡಿದ್ದಾನೆ. ಹೆಂಡತಿ ಬಗ್ಗೆ ಕಾಳಜಿ ಇಲ್ಲ, ಮಕ್ಕಳ ಬಗ್ಗೆ ಕಾಳಜಿ ಇಲ್ಲ. ಆವಾಗೇನು ಮಾಡ್ತಾಳೆ ಅಕ್ಕ ಹೇಳ್ತಾಳೆ, ತಮ್ಮನ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತಾಳೆ. ಆದರೆ ಮದುವೆ ಮಾಡೋಕ್ಕೆ ಬಿಡ್ತಿಲ್ಲ. ದೇವ್ರಿಗೆ ಹರಕೆ ಕಟ್ಟೋದು, ತಮ್ಮನ ಮದುವೆ ಆಗಬಾರ್ದು, ತಮ್ಮನ ಮದುವೆ ಆದರೆ ಮಕ್ಕಳಾಗತ್ತೆ, ಆಸ್ತಿ ಹೊಟ್ಟೋಗುತ್ತೆ, ನನಗೀಗ ಆಗಲೇ 3 ಜನ ಮಕ್ಕಳು, ಗಂಡ ಸರಿ ಇಲ್ಲ, 3 ಜನಕ್ಕೆ ಆಸ್ತಿ ಎಲ್ಲಿ ಮಾಡೋದು? ಅಣ್ಣನೇ ತಮ್ಮನೇ ಮದುವೆ ಆಗಲಿಲ್ಲ ಅಂದರೆ ತಮ್ಮನೇ ನನ್ನ ಮಕ್ಕಳನ್ನ ದತ್ತು ತಗೊಳ್ಳಿ, ಇಲ್ಲ ನನ್ನ ತಮ್ಮನೇ ನನ್ನ ಮಕ್ಕಳು ನೋಡ್ಕೊಳ್ಳಿ, ಮದುವೆ ಆಗೋದು ಬೇಡ ಅಂತೇಳಿ ಅಕ್ಕ ತಮ್ಮನ ಮೇಲೆ ಪ್ರಯೋಗ ಮಾಡಿ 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 ತಮ್ಮನ್ನ ಮದುವೆ ಮಾಡ್ಕೊಳ್ಳದೆ ಇರೋ ಥರ ಮಾಡಿದೆ. ಈಗ ತಮ್ಮನಿಗೆ ಆಲೆ 32 ವರ್ಷ 33 ವರ್ಷ ವಯಸ್ಸಾಯಿತು. ನನ್ನ ಕಂಡ ಅನುಭವ, ಈಗಿನ ಒಂದು ಕಲಿಯುಗದ ಪ್ರಥಮ ಪಾದದಲ್ಲಿ 23 ದಾಟಿದ್ರೆ 25 ಬಂತು ಅಂತ ಕೇಳಿ ಹೆಣ್ಮಕ್ಳಿಗೆ ಮುಟ್ಟೆ ಸರಿಯಾಗಿ ಆಗ್ತಿಲ್ಲ, ಮೆನ್ಸಸ್ಸೇ ಆಗಲ್ಲ. ಫಸ್ಟು 3 ತಿಂಗಳಿಗೊಂದ್ಸಲ ಹಾಕ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ 6 ತಿಂಗಳಿಗೊಂದ್ಸಲ ಹಾಕ್ತಾರೆ, ಹೋಗ್ತಾ ಹೋಗ್ತಾ ವರ್ಷ ಆದರೂ ಮುಟ್ಟಾಗಲ್ಲ, ಹಾಗೆ ಮೆನೋಪಾಸ್ ಆಗಿಬಿಡ್ತದೆ, ಮುಟ್ಟೆ ನಿಂತೋಗುತ್ತೆ. 25-26 ವರ್ಷ ವಯಸ್ಸು ಮಕ್ಕಳಿಗೆ ಮುಟ್ಟು ನಿಂತೋಗ್ತಿದೆ. ಹಾಗಾದರೆ 30-32 ವರ್ಷ ಆದರೂ ಇನ್ನೂ ಮದುವೆ ಆಗಿಲ್ಲ ಅಂದರೆ ಅವ್ರ ಕಥೆ ಏನು? ಅವ್ರಿಗೆ ಯಾವಾಗ ಮುಟ್ಟು ನಿಂತೋಗುತ್ತಿಲ್ಲ, ಆದರೆ ಮದುವೆ ಆಗ್ತಿಲ್ಲ, ಮುಟ್ಟು ನಿಂತೋಯ್ತು, ಅವ್ರು ಪ್ರತಿ ತಿಂಗಳು ಮುಟ್ಟಾಗ್ತಿಲ್ಲ, ಮೆನ್ಸಸ್ ಆಗ್ತಿಲ್ಲ ಅಂದರೆ ಮಕ್ಳು ಹೆಂಗೆ ಪಡಿತಾರೆ ಅವರು? ಸಂತಾನೋತ್ಪತ್ತಿ ಹೆಂಗಾಗತ್ತೆ? ಅದರಿಂದ ಏಜ್ ಬಾರ್ ಆಗ್ತಿದೆ, ಏಜ್ ಹೋಗ್ತಾ ಇದೆ, ಮದುವೆ ಆಗ್ತಿಲ್ಲ. ಈಗಿನ ಗಂಡು ಹುಡುಗರು ಸಿಕ್ಕಾಪಟ್ಟೆ ಸ್ಟ್ರೆಸ್ಸು, ಸಿಕ್ಕಾಪಟ್ಟೆ ಸ್ಟ್ರೆಸ್ಸಲ್ಲಿರ್ತಾರೆ. ಕೆಲ್ಸಕ್ಕೆ ಹೋಗ್ಬೇಕು, ದಿನಗಟ್ಟಲೆ ಒಂದು 20-30 ಮೈಲಿ ಟ್ರಾವೆಲ್ ಮಾಡ್ತಾರೆ, ಕಾರಲ್ಲೋ ಬೈಕಲ್ಲೋ. ಇದ್ರ ಜೊತೆಗೆ ಕುಡಿಯೋದು, ಸೇದೋದು, ಡ್ರಗ್ಸ್ ತೊಗೊಳ್ಳೋದು, ವಿಪರೀತವಾದಂಥ ಆಳುಮುಳು ತಿಂದು ದೇಹ ಹಾಳು ಮಾಡ್ಕೊಳ್ಳೋದು, ಸರಿಯಾಗಿ ನಿದ್ದೆ ಮಾಡಲ್ಲ. ಹೀಗಾಗಿ 25-26 ವರ್ಷ ಹುಡುಗರಿಗೆ ನಪುಂಸಕತೆ ಬರ್ತಿದೆ. ನಪುಂಸಕತೆ ಅಂತಂದರೆ ಅವ್ರಿಗೆ ವೀರ್ಯೋತ್ಪತ್ತಿ ಆಗುತ್ತೆ, ಮಕ್ಕಳಾಗೋ ಯೋಗ ಇಲ್ಲ. ಹಾಗಾದರೆ 30-32 ವರ್ಷ ವಯಸ್ಸಾದ ಗಂಡು ಮಕ್ಕಳಿಗೆ ಮಕ್ಕಳಾಗತ್ತೆ ಅಂತ ಏನು ಗ್ಯಾರಂಟಿ?
25-26 ವರ್ಷ ಹೆಣ್ಮಕ್ಳಿಗೆ ಮುಟ್ಟು ನಿಂತೋಗ್ತಿದ್ಮೇಲೆ ಮದುವೆ ಆದ್ಮೇಲೆ ಮಕ್ಕಳಾಗತ್ತೆ ಅಂತ ಏನು ಗ್ಯಾರಂಟಿ? ಆದ್ದರಿಂದ ಮಕ್ಕಳಿಗೆ ಯೌವನಾವಸ್ಥೆ, ಇದಕ್ಕೆ ಕಿಶೋರಾವಸ್ಥೆ ಅಂತಾರೆ. ಈ ಕಡೆ ಬಾಲ್ಯನೂ ಇಲ್ಲ, ಈ ಕಡೆ ಮಧ್ಯಾವಸ್ಥೆನೂ ಇಲ್ಲ, ಮಧ್ಯ ಕಿಶೋರಾವಸ್ಥೆಯಲ್ಲಿ ಇದ್ದಾಗ ಬೇಗ ಮದುವೆ ಮಾಡ್ತಾಯಿದ್ರು ಹಿಂದಿನ ಕಾಲದಲ್ಲಿ. ಮುಟ್ಟು ನಿಂತೋಗ್ಬಿಟ್ರೆ ಮಕ್ಕಳಾಗಲ್ಲ, ವಂಶ ಅಭಿವೃದ್ಧಿ ಆಗೋದಿಲ್ಲ. ಗಂಡು ಹುಡುಗರಿಗೆ ನಪುಂಸಕತೆ ಬಂದ್ಬಿಟ್ರೆ ಮಕ್ಕಳು ಮಾಡೋ ಯೋಗ ಇರೋದಿಲ್ಲ. ಆದ್ದರಿಂದ ಬೇಗ ಮದುವೆ ಮಾಡಿ ಚಿಕ್ಕ ವಯಸ್ಸಿನಲ್ಲೇ ಅವ್ರಿಗೆ ಸಂತಾನೋತ್ಪತ್ತಿ ಆಗಲಿಕ್ಕೆ ಹಿಂದೆ ಬಾಲ್ಯ ವಿವಾಹ ಕಿಶೋರಾವಸ್ಥೆಯಲ್ಲಿದ್ದಾಗಲೇ ಮದುವೆ ಮಾಡ್ತಾಯಿದ್ರು. ಈಗ ಹುಡುಗರು ಎಲ್ಲ ಥರ ಎಂಜಾಯ್ ಮಾಡಿ ಆಮೇಲೆ ಮದುವೆ ಆಗ್ತಾರೆ. ಅಷ್ಟರೊಳಗೆ ಅವ್ರಿಗೆ ಅರ್ಧ ಅವ್ರು ಚೆನ್ನಾಗೇ ಇರ್ತಾರೆ, ವೀರ್ಯದಲ್ಲಿ ಆ ವೀರ್ಯಾಣು ಶಕ್ತಿ ಕಮ್ಮಿ ಆಗ್ಬಿಟ್ಟಿರ್ತದೆ. ಗಂಟುಕಟ್ಲೆ ಕೂತ್ಕೋತಾರೆ, ಗಂಟುಕಟ್ಲೆ AC ಇರ್ತಾರೆ, ಗಂಟುಕಟ್ಲೆ ಟ್ರಾವೆಲ್ ಮಾಡ್ತಾರೆ, ಗಂಟುಗಟ್ಟಲೆ ಏನು ಮಾತಾಡ್ತಾರೆ, ರೆಸ್ಟ್ ಇಲ್ಲ, ಕೆಮಿಕಲ್ಸ್ ಮುಟ್ತಿರ್ತಾರೆ. ಅದು ಔಷಧಿ ಮಾರಾಟ ಮಾಡೋ ಸಂಸ್ಥೆ ಇರ್ಬೋದು, ಅಥವಾ ಯಾವುದೋ ಒಂದು ಗೊಬ್ಬರ, ಯೂರಿಯಾ ಈ ಥರದ್ದೆಲ್ಲ ಮುಟ್ತಿರ್ತಾರೆ. ಇದೆಲ್ಲ ಮುಟ್ಟಿ ಮುಟ್ಟಿ ಆ ಕೆಮಿಕಲ್ ವಾಸನೆಯಿಂದ, ಟಚ್ ರಿಯಾಕ್ಷನಿಂದ ಅವ್ರಿಗೆ ವೀರ್ಯೋತ್ಪತ್ತಿ ಕಮ್ಮಿ ಆಗ್ತಾ ಬರುತ್ತೆ. ಓಸಿಯೋಸ್ಪರ್ಮಿಯಾ, ಆಸ್ಟಿಯೋಸ್ಪರ್ಮಿಯಾ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ತಮ್ಮನಿಗೆ ಏಜ್ ಬಾರ ಆಗ್ತಾ ಇದೆ, 32 ವರ್ಷ ಆದರೂ ಮದುವೆ ಮಾಡಕ್ಕೆ ಬಿಡ್ತಿಲ್ಲ ಸ್ವಂತ ಅಕ್ಕ ಆಸ್ತಿಗೋಸ್ಕರ. ಈ ಕಡೆ ಚಿಕ್ಕಮ್ಮನ ಮಗಳು ತನ್ನ ಭಾವನ ಮಗಳಿಗೆ ಮದುವೆ ಆಗಕ್ಕೆ ಬಿಡ್ತಿಲ್ಲ, ಮಾಟಮಂತ ತಂತ್ರ ಪ್ರಯೋಗ ಮಾಡಿ. ನೋಡಿ, ಇಲ್ಲಿ ವಿವಾಹ ಪ್ರತಿಬಂಧಕ ದೋಷ. ಅವ್ರೇಂದ್ರಂತ ಯಾರೋ ಇಬ್ರಿಗೂ ಈ ಕಡೆ ಅವನಿಗೆ ಕಾಳ ಸರ್ಪ ದೋಷ ಇದೆ ಹುಡುಗನಿಗೆ, ಹುಡುಗಿಗೂ ಕಾಳ ಸರ್ಪ ದೋಷ ಇದೆ. ಅದಕ್ಕೆ ಕಾಳಹಸ್ತಿಗೆ ಹೋಗಿ ಅಲ್ಲೋಗಿ ಭಾಳ ಜೋರಾಗಿ ಲಕ್ಷಾಂತರ ರೂಪಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದರು. ಕುಕ್ಕೆಗೆ ಹೋಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಹೋಗಿ ಬಂದರು, ಘಾಟಿಗೆ ಹೋಗಿ ಘಾಟಿ ಸುಬ್ರಹ್ಮಣ್ಯಕ್ಕೂ ಹೋಗಿ ಬಂದರು, ಪಳನಿಗೆ ಹೋಗಿ ಪಳನಿಗೂ ಹೋಗಿ ಬಂದರು. ಎಲ್ಲೆಲ್ಲಿ ಏನು ಹೇಳ್ತಾರೋ ಎಲ್ಲ. ಯಾಕೆಂದರೆ ಬೇಗ ಮದುವೆ ಆಗೋದಷ್ಟು ಒಳ್ಳೆಯದು. ಯಾಕೆಂದರೆ ನಮ್ಮ ದೇಹ ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ. ಇವು ತುಂಬ ಚೆನ್ನಾಗಿ ಕಾಣ್ತೀವಿ, ನಾಳೆ ಏನು ಮುಖ ಕುರೂಪಿ ಆಗ್ಬೋದು, ಮುಖದಲ್ಲಿ ಪಿಂಪಲ್ಸ್ ಎಲ್ಲ ಬರ್ಬೋದು, ಬಿಳಿ ಕೂದಲು ಬರ್ಬೋದು, ಸುಕ್ಕುಗಳು ಬರ್ಬೋದು, ಮುಖದ ನೆರಿಗೆಗಳು ಏನೋ ಆಗಿ ನಮ್ಮ ರೂಪ ಭಂಗ ಆಗಿಬಿಡ್ತದೆ, ಯಾರು ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಕಡೆ ಹುಡುಗ ಸಾಫ್ಟ್ವೇರ್ ಇಂಜಿನಿಯರು, ಅಮೆರಿಕಕ್ಕೆ ಹೋಗಿ MS ಮಾಡಿ ಬಂದಿದ್ದಾನೆ, ಆದರೆ ಮದುವೆ ಮಾಡೋಕ್ಕೆ ಆಗ್ತಾ ಇಲ್ಲ, ಅಕ್ಕ ಮದುವೆ ಮಾಡೋಕ್ಕೆ ಬಿಡ್ತಿಲ್ಲ. ಅಕ್ಕ ಹೇಳ್ತಾಳೆ, ನೋಡಿ ಈ ಹುಡುಗಿ ಚೆನ್ನಾಗಿದೆ ಮದುವೆ ಮಾಡ್ಕೊಳ್ಳೋ, ಆ ಹುಡುಗಿ ಚೆನ್ನಾಗಿದೆ ಮದುವೆ ಮಾಡ್ಕೊಳ್ತಾ. ಮೇಲ್ನೋಟಕ್ಕೆ ಅಕ್ಕ ಬಹಳ ಖುಷಿಯಾಗಿ ತಮ್ಮನಿಗೆ ಹೆಣ್ಣೆಲ್ಲ ತೋರಿಸ್ತಾಳೆ, ಆದರೆ ಮದುವೆ ಮಾಡ್ಸೋಕೆ ಬಿಡ್ತಿಲ್ಲ. ಎಷ್ಟೋ ಸಲ ಅವಳೇ ಇಂಡೈರೆಕ್ಟ್ ಬೇರೆಯವ್ರ ಕೇಳಿ ಹೆಣ್ಣಿನ ಕಡೆಯವ್ರಿಗೆ ತಮ್ಮನ ಬಗ್ಗೆ ಚಾಡಿ ಹೇಳಿ ಮದುವೆನ ಕ್ಯಾನ್ಸಲ್ ನೋಡೋ ಬರೋನ ಕ್ಯಾನ್ಸಲ್ ಮಾಡಿದಂತೆ. ಅಯ್ಯೋ ಆ ಹುಡುಗನಿಗೆ ಇನ್ನೊಂದಿಬ್ರು ಹುಡುಗಿ ಅಫೇರ್ ಇದೆಯಂತೆ, ಸ್ವಂತ ಅಕ್ಕ ಇನ್ನೊಬ್ರು ಕೇಳಿ ಹೇಳ್ಸೋದು ಆ ಹೆಣ್ಣಿನ ಕಡೆಯವ್ರಿಗೆ. ಓ ಹೌದಾ, ಹುಡುಗರಿಗೆ ಇನ್ನೊಂದು ಹುಡುಗಿ ಸವಾಸ ಇದ್ದರೆ ನಾನ್ಯಾಕೆ ಹೆಣ್ಣು ಕೊಡಬೇಕು ಅಂತ ಹೇಳಿ ಹೊಟ್ಟೋಗೋದು. ಹುಡುಗ ಒಪ್ಕೋತಾನೆ, ಅಕ್ಕನೇ ತೋರಿಸ್ತಾಳೆ, ಹುಡುಗನೂ ಒಪ್ಕೊಂಡ, ಆದರೆ ಮದುವೆ ಆಗಕ್ಕೆ ಬಿಡ್ತಿಲ್ಲ ಅಕ್ಕ. ಎಂಥ ವಿಚಿತ್ರ ಮನೆ ಶತ್ರು ಇದ್ದಾರೆ ನೋಡಿ ಇವತ್ತು ದಿವಸ. ಯಾರನ್ನ ನಾವು ಅಕ್ಕ ಅನ್ನೋಣ?
ಇಲ್ಲಿ ಚಿಕ್ಕಮ್ಮ, ಸ್ವಂತ ಚಿಕ್ಕಮ್ಮ, ತಂದೆ ತಮ್ಮನ ಹೆಂಡತಿ ಮತ್ತು ಆ ಚಿಕ್ಕಮ್ಮನ ಮಗಳು ಇಬ್ಬರು ಸೇರಿಸಿ ಆ ಹುಡುಗಿಗೆ ಭಾಳ ಮಾನಸಿಕವಾಗಿ ಹಿಂಸೆ. ಮದುವೆ ಇನ್ನೇನ ಗಂಡು ನೋಡೋಕೆ ಬಂದಾಗಲೇ ಅವಳಿಗೆ ಕೈಕಾಲು ನಡ್ಕ ಬರ್ತದಂತೆ, ತಲೆ ಸುತ್ತಂಗಾಗೋದು, ತಡಾರ್ ಬಿದ್ದುಬಿಡೋದು, ಆಗ ಏನೋ ಹುಡುಗಿಗೆ ಮೂರ್ಛೆ ಬಂದು ರೋಗ ಇರ್ಬೋದು ಅನ್ನೋದು. ಇಲ್ಲಿ ಹುಡುಗಿ ನೋಡಿ ಒಪ್ಕೋತಾನೆ, ಆದರೆ ಮದುವೆ ಆಗ್ತಿಲ್ಲ. ಹುಡುಗಿ ಬಂದ ತಕ್ಷಣವೇ ಅವ್ನಿಗೇನೋ ಒಂಥರ ಮಂಕಾದಂಗೆ ಆಗೋದು, ಕಣ್ಣು ಮಂಜಂಗಾಗೋದು, ಮಾತಾಡೋಕ್ಕೆ ಮನಸ್ಸಿಲ್ಲ, ಬ್ಲಾಕ್ ಆಗಿಬಿಡ್ತಾರಂತೆ. ಎಲ್ಲ ಹುಡುಗರು ಹುಡುಗಿ ನೋಡಿದ ತಕ್ಷಣ ಖುಷಿ ಪಟ್ಟರೆ ಇವನು ಹುಡುಗಿ ನೋಡಿದ ತಕ್ಷಣ ಮಂಕಾಗ್ಬಿಡ್ತಾರಂತೆ. ಯಾಕೆಂದರೆ ಆ ಹುಡುಗಿ ನೋಡೋಕೆ ಬಂದಾಗ ಅಕ್ಕ ಹಣೆಗೆ ಏನೋ ಇಡ್ತಾ ಇದ್ಲಂತೆ ಅಕ್ಕ. ಇಲ್ಲಿ ಹುಡುಗಿಗೆ ಗಂಡವ್ರು ಬಂದಾಗ ಹುಡುಗಿಗೆ ಗಂಡಿಗೆ ತಿಂಡಿ ಕಾಫಿ ಕೊಡೋಕೆ ಮುಂಚೆನೇ ಏನೋ ಒಂದು ಹಾಕಿ ತಿನ್ನಿಸ್ಬಿಡ್ತಿದ್ರಂತೆ ತಾಯಿ ಮಗಳು. ನೋಡಿ, ತಾಯಿ ಮಗಳು ಇಬ್ಬರು ತಿನ್ನಿಸ್ಬಿಟ್ಟು ಹುಡುಗಿ ಕಾಫಿ ತಿಂಡಿ ಕೊಟ್ಟ ತಕ್ಷಣ ಗಂಡನ ಕಡೆಯವ್ರಿಗೆ ಏನೋ ಮಂಕ್ ಬಂದಂಗೆ ಆಗೋದು, ಕುಸಿದು ಬಿದ್ದೋಗೋದು, ಈ ಥರ ಆಗ್ತಿದೆ. ಇದನ್ನು ನೋಡಿಕೊಂಡು ಹುಡುಗರು ಕ್ಯಾನ್ಸಲ್ ಮಾಡ್ತಾಯಿದ್ರು. ಎಷ್ಟೋ ಜನ ಮನೇಲಿ ಏಳಿಗೆ ಆಗಬಾರ್ದು, ಇವ್ರು ಬೆಳಿಬಾರ್ದು ಅಂತೇಳಿ ದಾಯಾದಿಗಳೇ ಮಾಟ mantra ಮಾಡಿಸ್ತಾರೆ. ಎಷ್ಟೋ ಜನ ಮದುವೆ ಮಾಡಿಸ್ಬಿಟ್ಟು ಅವ್ರ ಮಕ್ಕಳೇ ಆಗಬಾರ್ದು ಅಂತೇಳಿ ಮಾಟ mantra ಮಾಡಿಸಿ ತಿನ್ನೋ ಪದಾರ್ಥದಲ್ಲಿ, ಕುಡಿಯೋ ಪದಾರ್ಥದಲ್ಲೆಲ್ಲ ಹಾಕ್ಕೊಟ್ಬಿಡ್ತಾರೆ. ಈ ಒಂದು ದ್ವೇಷ, ಅಸೂಯೆ ನೋಡಿ. ಈಗ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಮಗಳು ಆ ಹುಡುಗಿ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರೆ. ಈ ಕಡೆ ಸ್ವಂತ ಅಕ್ಕನೇ ತಮ್ಮನಿಗೆ ಪ್ರಯೋಗ ಮಾಡಿ ಮದುವೆ ಆಗಬಾರ್ದು ಅಂತ ಏರ್ಪಾಟ್ ಮಾಡ್ತಿದ್ದಾಳೆ. ಇದೆಲ್ಲ ಆಯ್ತಲ್ಲ. ಈ ಹುಡುಗಿ ಮದುವೆ ಆಗ್ಬೇಕಾದ್ರೆ ಹುಡುಗಿ, ಮದುವೆ ಆಗ್ಬೇಕಾದ್ರೆ ಹುಡುಗ ಅವನೇನೋ ಸ್ವಲ್ಪ ಸೀರಿಯಸ್ ಆಗಿ ಕೂತ್ಕೊಂಡು ಜಪತಪ ಧ್ಯಾನ ಮಾಡಿಬಿಟ್ಟ ಅಂದರೆ ಅದು ಕಥೆನೇ ಬೇರೆ ಆಗ್ಬಿಡ್ತದೆ. ಹಾಗಾದರೆ ಮದುವೆನೇ ಆಗಬಾರ್ದು ಅಂತೇಳಿ ಕೆಲವು ಮಾಟಮಂತ್ರ tantra ಪ್ರಯೋಗ ಅವ್ರ ಹೆಸರಿನಲ್ಲಿ ಮಾಡಿದರೆ, ಕೂದಲು ತೊಗೊಂಡೋಗಿ, ಉಗುರು ತೊಗೊಂಡೋಗಿ, ನಾವು ತುಳಿದಂಥ ಮಣ್ಣು, ನಾವು ತಿಂದು ಬಿಟ್ಟಂಥ ಆಹಾರ ಎಂಜಿಲು, ನಾವು ಹಾಕಿರೋ ಬಟ್ಟೆ, ಪಾದರಕ್ಷ ಪ್ರಯೋಗ, ನಾವು ಹಾಕೊಂಡು ಚಪ್ಪಲಿನ ತೊಗೊಂಡೋಗ್ಬಿಡ್ತಾರೆ ಕತ್ಕೊಂಡೋಗಿ, ಅದಕ್ಕೂ ಮಾಡಿಬಿಡ್ತಾರೆ ಪ್ರಯೋಗ, ಪಾದರಕ್ಷ ಅಪಹರಣ, ಇಡೀ ಕೈ ಕಾಲೆಲ್ಲ ಹೊಟ್ಟೋಗ್ಬಿಡ್ಬೇಕು ಆ ಲೆವೆಲ್ಗೆ. ಈ ಥರ ಎಲ್ಲ ಮಾಡಿದಾಗ ಇದು ಹೊರಗೆ ಬರೋದು ಹೇಗೆ ಅನ್ನೋದಾದರೆ ನೋಡಿ, ಒಂದು ಮುದ್ರೆ ಇದೆ, ಎಲ್ಲ ಬೆರಳು ಅಗಲಿಸೋದು, ಮುಕುಳ ಮುದ್ರೆ ಮಾಡೋದು. ಒಂದು ಈ ಎಡಗೈಗೆ ಒಳಗೆ ಇದನ್ನು ಹಿಂಗೆ ಇಡಬೇಕು, ಹೀಗೆ ಹೀಗೆ ಜೋಡಿಸಿ ಇಟ್ಕೋಬೇಕು ಹೀಗೆ. ಇನ್ನೊಂದ್ಸಲ ಹೇಳ್ತೀನಿ, ಎಲ್ಲ ಬೆರಳು ಅರಳಿಸಿ ಮುಕುಳ, ಇದಕ್ಕೆ ಮುಕುಳ ಮುದ್ರೆ ಅಂತಾರೆ. ಎಡಗೈಲಿ ಇದನ್ನು ಹಗ್ಲ ಮಾಡ್ಕೊಳ್ಳಿ, ಈ ಮುದ್ರೆನ, ಮುಕುಳ ಮುದ್ರೆನ ಈ ಒಳಗಡೆ ಹಿಂಗೆ ಹಾಕಿ ಇಟ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ ಹಿಂಗೆ ಎಲ್ಲ ಬೆರಳು ಹೀಗೆ ನೋಡಿ, ಹೀಗೆ ಲಾಕ್ ಮಾಡ್ಕೋಬೇಕು. ಹೀಗೆ ಮಾಡಿಕೊಂಡು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿಕೊಂಡು ಓಂ ಐಂ ನಮಃ ಉಚ್ಚಿಷ್ಟ ಚಂಡಾಳಿ ಮಾತಂಗಿ ಸರ್ವವಶಂಕರಿ ಸ್ವಾಹ. ಓಂ ಐಂ ನಮಃ ಉಚ್ಚಿಷ್ಟ ಚಂಡಾಳಿ ಮಾತಂಗಿ ಸರ್ವವಶಂಕರಿ ಸ್ವಾಹ. ಕಣ್ಣು ಮುಚ್ಕೊಂಡು ಈ ಮಂತ್ರನ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿಕೊಂಡು ದಿನ ಅರ್ಧ ಗಂಟೆ ಇದನ್ನು ಮಾಡಬೇಕು. ಈ mantra ಹೇಳಬೇಕು, ಈ mudra mudra ಫಿಸಿಯೋಥೆರಪಿ, ಬಾಡಿ ಮೈಂಡ್ ಸೋಲ್ಗೆ ಥೆರಪಿ ಮಾಡ್ತಾ ಇದೆ. mantra ಸೌಂಡ್ ಥೆರಪಿ. ಓಂ ಐಂ ನಮಃ ಉಚ್ಚಿಷ್ಟ ಚಂಡಾಳಿ ಮಾತಂಗಿ ಸರ್ವವಶಂಕರಿ ಸ್ವಾಹ. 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 ಓಂ ಐಂ, ಐಂ ಅಂದರೆ ಮಾತು, ವಾಕ್ಚಾತುರ್ಯತೆ. ಮಾತಾಡಕ್ಕೆ ಬಿಡೋದಿಲ್ಲ ಹುಡುಗಿ ಜೊತೆ ಹುಡುಗನ ಜೊತೆ ಎಲ್ಲ, ಅದು ಬಂದ್ ಮಾಡಿಬಿಡ್ತಾರೆ ಮಾಟ ಮಂತ್ರಲ್ಲಿ. ಉಚ್ಚಿಷ್ಟ ಚಂಡಾಳಿ, ಯಾವುದೇ ಇದು ಪಾದರಕ್ಷ, ಚಪ್ಪಲಿ, ಉಗುರು, ಮಣ್ಣು, ವಸ್ತ್ರ, ತಿಂದಂಥ ಅನ್ನ, ಕೂದಲು ಇದನ್ನೆಲ್ಲ ತಗೊಂಡೋಗಿ ಮಂಕು ಬರ್ದಂಗೆ ಮಾಡಿಬಿಡ್ತಾರೆ. ಅದನ್ನು ತೆಗೆಯೋ ಶಕ್ತಿ ಉಚ್ಚಿಷ್ಟ ಚಂಡಾಳಿ ದೇವಿ. ಇದು ಚಂಡಿಕಾ ತಂತ್ರಸಾಲಿ ಉಚ್ಚಿಷ್ಟ ಚಂಡಾಳಿ ಅಂತ ಒಂದು ದೇವತೆ, ಚಂಡಿಯ ಇನ್ನೊಂದು ಅವತಾರ ಅದು. ಮಾತಂಗಿ ಅಂತಂದರೆ ತನ್ನ ಎಲ್ಲ ಸುಖಗಳನ್ನು ಕೊಡುವಂಥವಳು ಮಾತಂಗಿ, ರಾಜಮಾತಂಗಿ ಅಂತಲೂ ಕರೀತಾರೆ. ಮದುವೆ ಆಗೋದೊಂದು ಯೋಗ, ಆ ಯೋಗ ಕೊಡುವಂಥವಳು. ಸರ್ವವಶಂಕರಿ ಸ್ವ, ಎಲ್ಲರೂ ವಶೀಕರಣ ಮಾಡುವಂಥ ಇದು mantra. ದಿನ ಅರ್ಧ ಅರ್ಧ ಗಂಟೆ ಹೇಳಿದ್ರೆ 108 ಆಗ್ಬಿಡ್ತದೆ ಈ mudra ಇಟ್ಕೊಂಡು. ಆಮೇಲೆ ಅವ್ರಿಗೆ ಕನ್ಸಲ್ಲಿ ಗೊತ್ತಾಗತ್ತೆ ಯಾರು ನನಗೆ ಇದನ್ನು ಮಾಡ್ತಾ ಇದ್ದಾರೆ ಅಂತ. ಕೊನೆ ಗೊತ್ತಾಯ್ತು, ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು ನನಗೆ ಮಾಡ್ತೀನಿ ಅಂತ ಕನ್ಸಲ್ಲಿ ಹುಡುಗಿಗೆ ಮತಿ ಬಂತು. ಉಚ್ಚಿಷ್ಟ ಚಂಡಾಳಿ ಜ್ಞಾನ ಕೊಟ್ಲು. ಸ್ವಂತ ಅಕ್ಕನೇ ನನಗೆ ಮಾಡ್ತಾ mantra ಮಾಡ್ತಿದ್ದಾಳೆ, ಮದುವೆ ಆಗಬಾರ್ದು ಅಂತ ಹುಡುಗನಿಗೆ ಮತಿ ಬಂತು ಕನಸಲ್ಲಿ. ಆಮೇಲೆ ಕೊನೆಗೆ ಗೊತ್ತಾಯ್ತು ಅವಳು ಜಾಡಿ ಏನು ಅಂತ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದ್ಲು ಇವಳು. ನಮ್ಮ ಚಿಕ್ಕಮ್ಮ ಏನೋ ಮಾಡ್ತಾಳೆ ಮಾಡ್ತಾಳೆ ಅಂತೇಳಿ ಕೊನೆಗೆ ಗೊತ್ತಾಗೋಯ್ತು. ಆಮೇಲೆ ಇದನ್ನು ಹೆಚ್ಚೆಚ್ಚಿಗೆ ಮಾಡಿ ಕೊನೆಗೆ ಇದನ್ನು ನಾನೊಂದು ಹೋಮ ಮಾಡಿ ಅಂತ ಹೇಳಿದೆ ಅವ್ರಿಗೆ. ಹೋಮ ಮಾಡಿಸಿ ಎಲ್ಲ ನೀರು ನದಿ ದಡದಲ್ಲಿ ಅಂತೇಳಿ ಅಪ್ಪ ಅಮ್ಮ ಇಬ್ಬರು ಹೋಗ್ಬಿಟ್ಟು ಅವ್ರ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ದಂಗೆ ನಾವೆಲ್ಲೋ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನದಿ ದಡದಲ್ಲಿ ಹೋಮ ಮಾಡಿಸಿ 48 ಗಂಟೆ ಆಗಿಲ್ಲ, ತಾಯಿ ಮಗಳಿಗಿಬ್ಬರು ಅರ್ಧಂಬರ್ಧ ನಡೆಯೋಕ್ಕೆ ಮಂಚ ಹಿಡಿದು ಬಿಟ್ರು, ಹೇಳೋಕ್ಕೆ ಆಗ್ತಿಲ್ಲ. ಇವತ್ತು ಎದ್ದು ಓಡಾಡೋಕ್ಕಾಗಲ್ವಂತೆ ಚಿಕ್ಕಮ್ಮ ಚಿಕ್ಕಮ್ಮನ ಮಗಳು. ಇದೇ ವಿಷಯನ ಆ ಹುಡುಗನಿಗೆ ಹೇಳಿದಾಗ ಅಕ್ಕಂಗೆ ಇವತ್ತು ಎದ್ದು ಹೇಳೋಕ್ಕಾಗ್ತಿಲ್ಲ, ಎಲ್ಲ ಡಾಕ್ಟ್ರ್ ಚೆಕ್ ಮಾಡೋದು ನಾರ್ಮಲ್ಲು, ಏನು ಪೋಲಿಯೋ ಎಲ್ಲ ಎಂಥದ್ದು ಎಲ್ಲ ಇದಿಲ್ಲ. ಉಚ್ಚಿಷ್ಟ ಚಂಡಾಳಿ, ಯಾವುದೇ ಒಂದು ಕೆಟ್ಟ ಭಾವನೆಯಿಂದ ಇನ್ನೊಬ್ಬರ ಜೀವನದಲ್ಲಿ ಆಟ ಆಡಬಾರ್ದು.
ಆಗ ಉಚ್ಚಿಷ್ಟ ಚಂಡಾಳಿ ಈ mantra ಹೇಳಿ ನೀವೊಂದು 1000 ಹೇಳಿದ್ರೆ ಅದರಲ್ಲಿ 100ರಷ್ಟು mantra ಹೇಳಿ ಹೋಮ ಮಾಡಬೇಕು, ದಶಾಂಶ ಹೋಮ ಮಾಡಬೇಕು ಅಂತ ಹೇಳ್ತೇವೆ ಉಚ್ಚಿಷ್ಟ ಚಂಡಾಳಿ ತಂತ್ರಸಾರದಲ್ಲಿ. ಇದೆಲ್ಲ ಮಾಡಿದ್ಮೇಲೆ ಅವರೆಲ್ಲ ಮಲಗಿದ್ರು. ಅಕ್ಕನೂ ಮಂಚ ಹಿಡಿದ್ಲು, ಇವಳು ಮಂಚ. ಯಾಕೆ ಧರ್ಮದೇವತೆ ಉಚ್ಚಿಷ್ಟ ಚಂಡಾಳಿ, ಯಾವ್ದು ಸರಿ ಯಾವ್ದು ತಪ್ಪು ಅಂತೇಳಿ ತಪ್ಪು ಮಾಡಿದ್ದಾರೆ. ಆಸ್ತಿಗೋಸ್ಕರ ಮದುವೆ ಆಗಬಾರ್ದು, ತಮ್ಮನ ಮಾಟ mantra, ಅದು ಅಧರ್ಮ, ಪನಿಷ್ಮೆಂಟ್ ಆಯಿತು. ಒಂದೇ ಮನೇಲಿ ಇತ್ಕೊಂಡು ಸ್ವಂತ ಗಂಡನ ತಮ್ಮನ ಮಗಳಿಗೇನೆ, ಅಣ್ಣನ ಮಗಳಿಗೆ, ಸ್ವಂತ ನನ್ನ ಗಂಡನ ಅಣ್ಣನ ಮಗಳು, ಮಗಳು ಸಮಾನ, ಅವಳಿಗೆ ಮಾಟ mantra ಮಾಡಿ ಮದುವೆ ಆಗದೇ ಮಾಡ್ತಿದ್ದೀನಲ್ಲ ಅನ್ನೋದು ಅಧರ್ಮ, ಪನಿಷ್ಮೆಂಟ್ ಆಗುತ್ತೆ. ಅದರಿಂದ ಎಂತಿಂಥ ಮಹಾನ್ ಘಟಾನುಘಟಿಗಳಿಗೆ ಇದೆಲ್ಲ ತಟ್ಟಿಬಿಟ್ಟಿದೆ. ಅಧರ್ಮ ಎಲ್ಲಿದೆಯೋ ಪನಿಷ್ಮೆಂಟ್ ಆಗುತ್ತೆ. ಅದೇ ಕಲಿಯುಗದ ವಿಶೇಷತೆ. ಒಂದು ಆತ್ಮದ ಬಗ್ಗೆ ಜೀವದ ಮೇಲೆ ಆಟ ಆಡಬಾರ್ದು. ಇದನ್ನು ಮಾಡ್ತಾ ಬಂದರೆ ಮದುವೆಗೆ ಮಾಟ mantra ಮಾಡಿಸಿದ್ರೆ, ಮದುವೆ ಆಗಬಾರ್ದು ಅಂತ ಮಾಟ mantra ಮಾಡಿಸಿದ್ರೆ ಇದರ ಬಿಡುಗಡೆ ಆಗೋಕ್ಕೆ ಇದೊಂದು tantra. ಹೋಮ ಮಾಡಬೇಕು, mantra ಹೇಳಬೇಕು, mudra ಮಾಡಬೇಕು. ಇದಿಷ್ಟು ಮಾಡ್ತಾ ಬನ್ನಿ, ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ನಮ್ಮ ಹಳೆ ಸಂಚಿಕೆಗಳಿಗೆ ಯಾರು ನೋಡೋಕ್ಕಾಗಿಲ್ವೋ ಅವರು ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡ್ಇನ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ ಎಲ್ಲ ಇನ್ಫಾರ್ಮೇಷನ್ನು ಕೂಡ. ಅಲ್ಲೂ ಕೂಡ ನೀವು ಇನ್ಫಾರ್ಮೇಷನ್ನ ನೋಡ್ಬೋದು. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು www.lakshmisrinivas.in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.